ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಸ್ವಾಗತಿಸುವವನಾಗಿದ್ದೇನೆ. ನಾವು ಸ್ವಲ್ಪ ಸಮಯದ ಧ್ಯಾನಕ್ಕಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೆಹೋಶುವನ ಪುಸ್ತಕ, ಅದರಲ್ಲಿ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ಒಂಬತ್ತನೇ ವಚನದವರೆಗೂ ನಾವು ಓದೋದಾದ್ರೆ, ಅಲ್ಲಿ ದೇವರು ಯೆಹೋಶುವನನ್ನ ಬಲಪಡಿಸುವುದನ್ನ, ಅಲ್ಲಿ ದೇವರು ಯೆಹೋಶುವನನ್ನ ಇಸ್ರಾಯೇಲರ ನಾಯಕನನ್ನಾಗಿ ನೇಮಿಸುವಂತ ಕಾರ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ಯಾಕೆಂದ್ರೆ ದೇವರ ಸೇವಕನಾದಂತ ಮೋಶೆ ಇಲ್ಲಿ ಸತ್ತೋಗಿದ್ದಾನೆ, ಮರಣ ಹೊಂದಿದ್ದಾನೆ. ಅದಾದ್ಮೇಲೆ ಮೋಶೆಯ ನಂಬಿಗಸ್ತನಾದಂತ ಶಿಷ್ಯನಾಗಿರುವಂತ ಯೆಹೋಶುವನು ಇಸ್ರಾಯೇಲರ ನಾಯಕನಾಗಿ ದೇವರು ಆತನನ್ನ ಆಜ್ಞಾಪಿಸ್ತಾ ಇದ್ದಾನೆ. ಇಲ್ಲಿ ದೇವರು ಯೆಹೋಶುವನಿಗೆ ಅನೇಕ ವಾಗ್ದಾನಗಳನ್ನ, ಅನೇಕ ಪ್ರಾಮಿಸ್ಗಳನ್ನ, ಆಶೀರ್ವಾದಗಳನ್ನ ಯೆಹೋಶುವನಿಗೆ ಕೊಡ್ತಾ ಇದ್ದಾರೆ. ವಾಗ್ದಾನಗಳನ್ನ ಕೊಡುವುದರ ಮುಖಾಂತರವಾಗಿ ದೇವರು ಯೆಹೋಶುವನನ್ನ ಬಲಪಡಿಸ್ತಾ ಇದ್ದಾರೆ. ಏನು ವಾಗ್ದಾನ? ದೇವರು ಹೇಳ್ತಾನೆ ಯೆಹೋಶುವನಿಗೆ, ಯೆಹೋಶುವನೇ ಭಯಪಡಬೇಡ, ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡ ನಾನಿರ್ತೇನೆ. ನನ್ನ ಸೇವಕನಾದ ಮೋಶೆ ಸತ್ತು ಹೋಗಿದ್ದಾನೆ. ಈಗ ಇಸ್ರಾಯೇಲ್ ಜನರನ್ನ ನಡೆಸುವುದಕ್ಕೆ ಒಬ್ಬ ನಾಯಕನ ಅವಶ್ಯಕತೆ ಇದೆ, ನಾಯಕ ಬೇಕು. ನನಗೆ ಯಾವ ನಾಯಕನು ಕೂಡ ಕಾಣಿಸಲಿಲ್ಲ, ಆದ್ರೆ ನೀನು ನಂಬಿಗಸ್ತನಾದ ನಾಯಕ. ಯಾಕಂದ್ರೆ ಯಾಕೆ ಯೆಹೋಶುವನನ್ನ ದೇವರು ಆರಿಸಿಕೊಂಡ ಅಂದ್ರೆ, ಯೆಹೋಶುವನು ಮೋಶೆಯ ಸಂಗಡ ನಲವತ್ತು ವರ್ಷಗಳ ಕಾಲ ಆತನು ಮೋಶೆಗೆ ಶಿಷ್ಯನಾಗಿದ್ದ. ಯಾವತ್ತೂ ಕೂಡ ಒಂದು ದಿನ ಕೂಡ ನಾನು ಮೋಶೆಗಿಂತ ಮೇಲೆ ಹೋಗ್ಬೇಕು, ಮೋಶೆನ ತುಳಿದು ಇಸ್ರಾಯೇಲ್ ಜನರಿಗೆ ಲೀಡರ್ ಆಗ್ಬೇಕೆಂಬುದಾಗಿ ಯಾವತ್ತೂ ಯೆಹೋಶುವ ಅಂದುಕೊಳ್ಳಿಲ್ಲ. ಯೆಹೋಶುವ ಅವನು ಇರುವಷ್ಟು ಕಾಲ, ಮೋಶೆ ಸಂಗಡ ಇರುವಷ್ಟು ಕಾಲ ನಂಬಿಗಸ್ತನಾಗಿ ಮೋಶೆಯ ಮಾತನ್ನ ಕೇಳ್ತಾ, ಆತನಿಗೆ ತಗ್ಗಿ ಬಗ್ಗಿ ಮೋಶೆ ಏನ್ ಹೇಳ್ತಾನೋ ಅದನ್ನ ಮಾಡ್ತಾ ನಂಬಿಗಸ್ತನಾಗಿ ಹೋದನು. ದೇವರು ಅವನ ನಂಬಿಗಸ್ತಿಕೆಯನ್ನ ನೋಡಿ ಈಗ ಲಕ್ಷಗಟ್ಟಲೆ ಜನರಿರುವಂತ ಇಸ್ರಾಯೇಲ್ ಜನರಿಗೆ ಯೆಹೋಶುವನನ್ನ ದೇವರು ನಾಯಕನಾಗಿ ಮಾಡ್ತಾ ಇದ್ದಾನೆ. ಪ್ರಿಯ ದೇವ ಜನರೇ, ಇವತ್ತು ನಮ್ಮ ಜೀವನದಲ್ಲಿ ನಾವು ಮೇಲೆ ಹೋಗ್ಬೇಕಂದ್ರೆ ನಮಗೆ ನಂಬಿಗಸ್ತಿಕೆ ಅನ್ನೋದು ಬಹಳ ಪ್ರಾಮುಖ್ಯವಾದದ್ದು. ಇಲ್ಲಿ ಯೆಹೋಶುವನನ್ನ ದೇವರು ಆರಿಸಿಕೊಂಡು ವಾಗ್ದಾನಗಳನ್ನ ಮಾಡ್ತಾ ಇದ್ದಾನೆ. ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡ ಇರ್ತೇನೆ, ನಿನ್ನನ್ನ ಕೈ ಬಿಡುವುದಿಲ್ಲ, ನಿನ್ನನ್ನ ತೊರೆಯುವುದಿಲ್ಲ, ಸ್ಥಿರಚಿತ್ತನಾಗಿ ಧೈರ್ಯದಿಂದಿರು. ಯಾಕಂದರೆ ನಾನು ಈ ಜನರ ಪಿತೃಗಳಿಗೆ ಪ್ರಮಾಣ ಮಾಡಿಕೊಟ್ಟ ದೇಶವನ್ನ ಇವರಿಗೆ ನಿನ್ನ ಮೂಲಕ ಸ್ವಾಧೀನ ಮಾಡಿಕೊಳ್ತೇನೆ. ನೀನು ಅದನ್ನ ಸ್ವಾಧೀನ ಮಾಡಿಕೊಳ್ಬೇಕು. ದೇಶವನ್ನ ಇವರಿಗೆ ನೀನ್ ಏನ್ ಮಾಡ್ಬೇಕು? ಹಂಚಿಕೊಡ್ಬೇಕು. ಇವರಿಗೆ ನೀನು ನಾಯಕನಾಗಿರ್ಬೇಕು. ನಾನು ಮೋಶೆಯ ಸಂಗಡ ಇದ್ದ ಹಾಗೆ, ಮೋಶೆಯ ಕೈಯನ್ನ ನಡೆಸಿದ ಹಾಗೆ ನಿನ್ನನ್ನ ನಾನು ನಡೆಸ್ತೇನೆ. ಧೈರ್ಯದಿಂದಿರು, ಸ್ಥಿರಚಿತ್ತನಾಗಿರು.
ನೋಡ್ರಿ, ದೇವರು ಬಲಪಡಿಸ್ತಾ ಇದ್ದಾನೆ ಯೆಹೋಶುವನನ್ನ, ಮತ್ತೆ ಅನೇಕ ವಾಗ್ದಾನಗಳನ್ನ ಕೊಡ್ತಾ ಇದ್ದಾನೆ. ನೀನು ಎಲ್ಲಿ ಹೋದ್ರೂ ನೀನು ಕೃತಾರ್ಥನಾಗಿರ್ತೀಯ, ಎಲ್ಲಿ ಹೋದ್ರೂ ಸಕ್ಸಸ್ ಆಗಿರ್ತೀಯ, ಯಾವ ಕಡೆ ಹೋದ್ರೂ ನಿನ್ನನ್ನ ಯಾವ ಜನರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನೀನು ಬಲಶಾಲಿಯಾಗಿದ್ದಿ. ನಾನು ಯಾವಾಗ್ಲೂ ನಿನ್ನ ಸಂಗಡ ಇರ್ತೇನೆ, ನಿನ್ನನ್ನ ಬಲಪಡಿಸ್ತೇನೆ, ನಿನ್ನ ಕೈಯನ್ನ ಬಲಪಡಿಸ್ತೇನೆ. ನೋಡ್ರಿ, ಅನೇಕ ಧೈರ್ಯದ ಮಾತುಗಳನ್ನ, ವಾಗ್ದಾನಗಳನ್ನ ದೇವರು ಯೆಹೋಶುವನಿಗೆ ಹೇಳ್ತಾ ಇದ್ದಾನೆ. ಸುಮ್ಮನೆ ಹೇಳಲಿಲ್ಲ. ಅದು ಎಲ್ಲ ಹೇಳಿ ಆದ್ಮೇಲೆ ಮತ್ತೆ ದೇವರು ಒಂದು ಕಂಡೀಷನ್ ಅನ್ನ ಯೆಹೋಶುವನಿಗೆ ಇಡ್ತಾ ಇದ್ದಾನೆ. ಏನದು? ಯೆಹೋಶುವನೇ, ನಾನ್ ನಿನ್ನನ್ನ ಬಲಪಡಿಸಿದೆ, ನೀನು ಎಲ್ಲೂ ಹೋದ್ರೂ ಉದ್ಧಾರ ಆಗ್ತೀಯ, ನೀ ಎಲ್ಲೋದ್ರೂ ಸಕ್ಸಸ್ ಆಗ್ತೀಯ, ನಿನ್ನನ್ನ ಯಾವ ಜನರು ಗೆಲ್ಲೋದಿಲ್ಲ ಎಂಬುದಾಗಿ ನಾನು ನಿನಗೆ ಪ್ರಮಾಣವನ್ನ ಮಾಡಿದೆ, ವಾಗ್ದಾನವನ್ನ ಕೊಟ್ಟೆ, ಪ್ರಾಮಿಸ್ಗಳನ್ನ ಕೊಟ್ಟೆ, ಆಶೀರ್ವಾದಗಳನ್ನ ಮಾಡಿದೆ. ಆದ್ರೆ ಅದೆಲ್ಲ ವಾಗ್ದಾನ ನಿನ್ನ ಜೀವನದಲ್ಲಿ ನೆರವೇರಬೇಕಾದ್ರೆ, ನೀನು ಎಲ್ಲಿ ಹೋದ್ರೂ ಕೃತಾರ್ಥನಾಗಿರ್ಬೇಕಾದ್ರೆ, ನೀನು ಎಲ್ಲಿ ಹೋದ್ರೂ ಸಕ್ಸಸ್ ಆಗಿರ್ಬೇಕಾದ್ರೆ, ನೀನು ಎಲ್ಲಿ ಹೋದ್ರೂ ಅನೇಕ ಜನರು ನಿನಗೆ ಅಧೀನರಾಗಿ ಇರಬೇಕಾದ್ರೆ ನೀ ಏನ್ ಮಾಡ್ಬೇಕು? ನನ್ನ ಕಂಡೀಷನ್ಗಳನ್ನ ಫಾಲೋ ಮಾಡ್ಬೇಕೆಂಬುದಾಗಿ ದೇವರು ಯೆಹೋಶುವನಿಗೆ ಕೆಲವು ಕಂಡೀಷನ್ಗಳನ್ನ ಹಾಕ್ತಾ ಇದ್ದಾರೆ. ಏನದು? ಇಲ್ಲಿ ದೇವರು ಹೇಳ್ತಾ ಇದ್ದಾನೆ, ಯೆಹೋಶುವನೇ, ನೀನು ಎಲ್ಲ ಕಡೆ ಬಲ ಹೊಂದಬೇಕಾದ್ರೆ, ನೀನು ಎಲ್ಲ ಕಡೆ ಕೃತಾರ್ಥನಾಗಿರ್ಬೇಕಾದ್ರೆ, ನೀ ಎಲ್ಲ ಕಡೆ ಸಕ್ಸಸ್ ಆಗ್ಬೇಕಾದ್ರೆ ಕೆಲವೊಂದು ಕಂಡೀಷನ್ಗಳನ್ನ ನೀನು ಫಾಲೋ ಮಾಡ್ಬೇಕು. ಏನದು? ದೇವರು ಹೇಳ್ತಾ ಇದ್ದಾನೆ, ಈ ಧರ್ಮಶಾಸ್ತ್ರವನ್ನ ಹಗಲಿರುಳು ನಿನ್ನ ಬಾಯಲ್ಲಿರ್ಬೇಕು, ಅದನ್ನ ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ನೀನು ಕೈಗೊಂಡು ನಡಿಬೇಕು. ಒಂದನೇದಾಗಿ ಧರ್ಮಶಾಸ್ತ್ರವು ಯಾವಾಗಲೂ ಬಾಯಲ್ಲಿರ್ಬೇಕು. ಎರಡನೇದಾಗಿ ನೀನು ಅದನ್ನ ಕೈಗೊಂಡು ನಡಿಬೇಕು. ಮೂರನೇದಾಗಿ ಅದನ್ನ ಬಿಟ್ಟು ನೀನು ಎಡಕ್ಕಾಗಲಿ ಬಲಕ್ಕಾಗಲಿ ಹೋಗ್ಬಾರ್ದು. ನೋಡ್ರಿ, ಧರ್ಮಶಾಸ್ತ್ರವನ್ನ ಬಿಟ್ಟು ಎಡಕ್ಕಾಗಿ ಬಲಕ್ಕಾಗಿ ಹೋಗ್ಬಾರ್ದು, ನನ್ನ ಮಾರ್ಗದಲ್ಲಿ ನೀನ್ ನಡಿಬೇಕು. ನೋಡ್ರಿ, ಅನೇಕ ಕಂಡೀಷನ್ಗಳನ್ನ ದೇವರು ಇಟ್ಟಿದ್ದಾನೆ. ಮೊದಲು ದೇವರು ಯೆಹೋಶುವನಿಗೆ ವಾಗ್ದಾನಗಳನ್ನ ಮಾಡಿದ, ಆಶೀರ್ವಾದಗಳನ್ನ ಮಾಡಿದ. ಅದಾದ್ಮೇಲೆ ಕೆಲವು ಕಂಡೀಷನ್ಗಳನ್ನ ದೇವರು ಯೆಹೋಶುವನಿಗೆ ಇಡ್ತಾ ಇದ್ದಾನೆ. ಏನದು? ಯೆಹೋಶುವನೇ, ನೀನು ಎಲ್ಲಿ ಹೋದ್ರೂ ಕೃತಾರ್ಥನಾಗಿರ್ಬೇಕಾದ್ರೆ, ಸಕ್ಸಸ್ ಆಗ್ಬೇಕಾದ್ರೆ ನೀನು ಅನೇಕ ಕಂಡೀಷನ್ಗಳನ್ನ ಫಾಲೋ ಮಾಡ್ಬೇಕು. ನೋಡ್ರಿ, ಆಶೀರ್ವಾದ ಯಾರಿಗೂ ಸುಮ್ಮನೆ ಬರೋದಿಲ್ಲ, ಉದ್ಧಾರ ಯಾರಿಗೂ ಸುಮ್ಮನೆ ಆಗೋದಿಲ್ಲ, ಏಳಿಗೆ ಯಾರಿಗೂ ಸುಮ್ಮನೆ ಆಗೋದಿಲ್ಲ. ಯಾರಾದ್ರೂ ಉದ್ಧಾರ ಆಗ್ಬೇಕಾದ್ರೆ, ಯಾರಾದ್ರೂ ಏಳಿಗೆ ಆಗ್ಬೇಕಾದ್ರೆ, ಯಾರಾದ್ರೂ ಅವ್ರು ಇರುವಂತ ಪೊಸಿಷನ್ಗಿಂತ ಉನ್ನತವಾದ ಪೊಸಿಷನ್ಗಳಿಗೆ ಇವತ್ತು ನಾವು ಹೋಗ್ಬೇಕಾದ್ರೆ ದೇವರ ಕೆಲವೊಂದು ಕಂಡೀಷನ್ಗಳನ್ನ ನಾವು ಫಾಲೋ ಮಾಡಿದ್ರೆ ಮಾತ್ರ ದೇವರು ನಮ್ಮನ್ನ ಉದ್ಧಾರ ಮಾಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಇಲ್ಲಿ ಯೆಹೋಶುವನಿಗೂ ಕೂಡ ದೇವರು ಅನೇಕ ಕಂಡೀಷನ್ಗಳನ್ನ ಇಡ್ತಾ ಇದ್ದಾನೆ. ಏನದು? ಯೆಹೋಶುವನೇ, ನೀನು ಎಲ್ಲಿ ಹೋದ್ರೂ ಸಕ್ಸಸ್ ಆಗ್ಬೇಕಾದ್ರೆ ಮೊದಲು ನೀನು ನಿನ್ನ ನನ್ನ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರ್ಬೇಕಂದ್ರೆ ಅರ್ಥ, ಅದನ್ನ ಯಾವಾಗ್ಲೂ ನೀನು ಓದ್ಬೇಕು. ಓದೋದು ಮಾತ್ರವಲ್ಲ, ಅದು ಯಾವಾಗಲೂ ನೀನು ಅದನ್ನ ಕೈಗೊಂಡು ನಡಿಬೇಕು. ಓದೋದು ಮಾತ್ರವಲ್ಲ, ಅದರ ಪ್ರಕಾರವಾಗಿ ನಡಿಬೇಕು. ಅದನ್ನ ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ, ದೇವರ ವಾಕ್ಯವನ್ನ ಬಿಟ್ಟು, ದೇವರ ಮಾತನ್ನ ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ನೀನು ಹೋಗ್ಬಾರ್ದು. ಈ ರೀತಿಯಾದ ಕಂಡೀಷನ್ಗಳನ್ನ ರೂಲ್ಸ್ಗಳನ್ನ ನೀನು ಫಾಲೋ ಮಾಡಿದ್ರೆ ನಾನು ಹೇಳಿದಂತ ವಾಗ್ದಾನಗಳು ಕೃತಾರ್ಥನಾಗಿರ್ತೀಯ, ಸಕ್ಸಸ್ ಆಗ್ತೀಯ, ನಿನ್ನ ಮುಂದೆ ಯಾರು ನಿಂತ್ಕೊಳ್ಳೋದಿಲ್ಲ, ಎಲ್ಲ ವಾಗ್ದಾನಗಳು ನೆರವೇರ್ತದೆ ಎಂಬುದಾಗಿ. ಪ್ರಿಯ ದೇವ ಜನರೇ, ಇವತ್ತು ನಮ್ಮ ಜೀವನದಲ್ಲಿ ನಮಗೆ ಸಕ್ಸಸ್ಗಳು ಸಿಗಬೇಕಾದ್ರೆ, ನಮ್ಮ ಜೀವನದಲ್ಲಿ ನಾವು ಏಳಿಗೆ ಆಗ್ಬೇಕಾದ್ರೆ, ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಆಗ್ಬೇಕಾದ್ರೆ, ನಮ್ಮ ಜೀವನದಲ್ಲಿ ನಾವು ಒಂದು ಸ್ಟೆಪ್, ಒಂದು ಲೆವೆಲ್ ಮೇಲೆ ಹೋಗ್ಬೇಕಾದ್ರೆ ದೇವರ ಅನೇಕ ಕಂಡೀಷನ್ಗಳನ್ನ ನಾವು ಫಾಲೋ ಮಾಡ್ಬೇಕು. ಇವತ್ತು ಅನೇಕ ಸಾರಿ ದೇವರು ತನ್ನ ಸೇವಕರ ಮುಖಾಂತರವಾಗಿ, ಪ್ರವಾದಿಗಳ ಮುಖಾಂತರವಾಗಿ ನಮಗೆ ವಾಗ್ದಾನಗಳನ್ನ ಮಾಡ್ತಾನೆ. ನಿಮಗೆ ಒಳ್ಳೆಯ ಮನೆಯನ್ನು ಕೊಡ್ತಾನೆ, ಒಳ್ಳೆ ಬೈಕನ್ನು ಕೊಡ್ತಾನೆ, ಒಳ್ಳೆ ಕಾರನ್ನು ಕೊಡ್ತಾನೆ, ನಿಮಗೆ ಸಮೃದ್ಧಿಯಾದ ಜೀವನವನ್ನ ದೇವರು ಮುಂದೆ ಇಟ್ಟಿದ್ದಾನೆ ಅಂತ ಹೇಳುವಾಗ ಅದು ಸುಮ್ಮನೆ ಬರೋದಿಲ್ಲ ನಮಗೆ. ದೇವರ ಆಶೀರ್ವಾದ ನಮಗೆ ಪುಕ್ಷಟೆ ಸಿಂಪಲ್ ಆಗಿ ಸುಮ್ಮನೆ ಬರೋದಿಲ್ಲ. ದೇವರ ಆಶೀರ್ವಾದ ಪಡೆದುಕೊಳ್ಬೇಕಾದ್ರೆ ನಾವು ಏನಾದ್ರೂ ದೇವರಿಗೆ ಮಾಡ್ಬೇಕು. ಇವತ್ತು ಒಂದು ಅಂಗಡಿಗೆ ಹೋಗಿ ನಾವು ಒಂದು ಅರ್ಧ ಕೆಜಿ ಸಕ್ಕರೆ ತರಬೇಕಾದ್ರೆ ಸುಮ್ಮನೆ ಅಂಗಡಿಯವನು ಸಕ್ಕರೆ ಕೊಡೋದಿಲ್ಲ ನಮಗೆ. ನಾವು ಅವನಿಗೆ ದುಡ್ಡನ್ನು ಕೊಟ್ರೆ ಮಾತ್ರ ಆತನು ನಮಗೆ ಬೇಕಾಗಿರುವಂತಹ ಐಟಮ್ಗಳನ್ನು ಕೊಡ್ತಾನೆ. ಹಾಗೆ ಇವತ್ತು ದೇವರು ನನ್ನನ್ನ ನಿಮ್ಮನ್ನ ಆಶೀರ್ವಾದ ಮಾಡ್ಬೇಕಾದ್ರೆ ಸುಮ್ಮನೆ ಆಶೀರ್ವಾದ ಬರೋದಿಲ್ಲ ಯಾರಿಗೂ. ಇವತ್ತು ಪ್ರಿಯ ದೇವ ಜನರೇ, ಒಂದನ್ನು ಅರ್ಥ ಮಾಡಿಕೊಳ್ಳ್ರಿ. ಪ್ರಪಂಚದಲ್ಲಿ ಯಾರಾದ್ರೂ ದೇವರಿಂದ ಆಶೀರ್ವಾದಗಳನ್ನ ಹೊಂದಿಕೊಂಡಿದ್ದಾರೆ ಅಂದ್ರೆ ಅದು ಸುಮ್ಮನೆ ಬಂದಿಲ್ಲ, ಆಶೀರ್ವಾದ ಫ್ರೀಯಾಗಿ ಬಂದಿಲ್ಲ. ಅವರ ಆಶೀರ್ವಾದ ಪಡೆದುಕೊಳ್ಳೋದಕ್ಕೆ ಅನೇಕ ಸ್ಯಾಕ್ರಿಫೈಸ್ಗಳನ್ನ, ತ್ಯಾಗ ತ್ಯಾಗಗಳನ್ನ ಮಾಡಿದ್ರಿಂದ, ದೇವರ ಕಂಡೀಷನ್ಗಳನ್ನ ಅವರ ಜೀವನದಲ್ಲಿ ಫಾಲೋ ಮಾಡ್ತಾ ಇರೋದ್ರಿಂದ ಅದು ಅವರು ಆಶೀರ್ವಾದಗಳನ್ನ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಯೆಹೋಶುವನಿಗೂ ಕೂಡ ದೇವರು ವಾಗ್ದಾನವನ್ನು ಮಾಡ್ದ, ನೀ ಎಲ್ಲೋದ್ರೂ ಕೃತಾರ್ಥನಾಗಿರ್ತೀಯ, ಎಲ್ಲೋದ್ರೂ ಸಕ್ಸಸ್ ಆಗಿರ್ತೀಯ, ನಿನ್ನ ಮುಂದೆ ಯಾರು ನಿಂತ್ಕೊಳ್ಳೋದಿಲ್ಲ, ನೀನು ಎಲ್ಲೋದ್ರೂ ಜಯಶಾಲಿಯಾಗಿ ಬರ್ತೀಯ. ಇದೆಲ್ಲ ಆಗ್ಬೇಕಾದ್ರೆ ನೀನ್ ನನ್ನ ಧರ್ಮಶಾಸ್ತ್ರವನ್ನ ಕೈಗೊಂಡು ನಡಿಬೇಕು. ಅದನ್ನ ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ನೀನು ಹೋಗಬಾರ್ದು. ಅದನ್ನ ನೀನು ಯಾವಾಗಲೂ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರ್ಬೇಕು. ಈ ರೀತಿಯಾಗಿ ನೀನ್ ಮಾಡೋದಾದ್ರೆ ನೀನ್ ಎಲ್ಲಿ ಹೋದ್ರೂ ಕೂಡ ಸಕ್ಸಸ್ ಆಗಿರ್ತೀಯ, ಎಲ್ಲಿ ಹೋದ್ರೂ ಕೂಡ ಜಯಶಾಲಿಯಾಗಿರ್ತೀಯ ಎಂಬುದಾಗಿ. ಪ್ರಿಯ ದೇವ ಜನರೇ, ಅವತ್ತು ಯೆಹೋಶುವನಿಗೆ ವಾಗ್ದಾನ ಮಾಡಿದ ದೇವರು, ಮೋಶೆ ಸಂಗಡ ಇದ್ದ ದೇವರು, ಯೆಹೋಶುವನ ಸಂಗಡ ಇದ್ದ ದೇವರು ಇವತ್ತು ನಮ್ಮ ಸಂಗಡಲೂ ಇದ್ದಾನೆ. ಆತನು ನಮ್ಮನ್ನು ಕೂಡ ಸಕ್ಸಸ್ ಮಾಡುವುದಕ್ಕೆ, ನಮ್ಮನ್ನು ಕೂಡ ಏಳಿಗೆ ಮಾಡುವುದಕ್ಕೆ, ನಮ್ಮನ್ನು ಕೂಡ ಅಭಿವೃದ್ಧಿ ಮಾಡುವುದಕ್ಕೆ, ನಮ್ಮನ್ನು ಕೂಡ ಮೇಲೆತ್ತಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗೆ ನಾವು ನಮ್ಮ ಜೀವನದಲ್ಲಿ ಮೇಲೆ ಹೋಗ್ಬೇಕಾದ್ರೆ, ಅಭಿವೃದ್ಧಿ ಆಗ್ಬೇಕಾದ್ರೆ, ಏಳಿಗೆ ಆಗ್ಬೇಕಾದ್ರೆ, ಏನಾದ್ರೂ ದೇವರಿಂದ ಪಡೆದುಕೊಳ್ಬೇಕಾದ್ರೆ ನಾವು ದೇವರ ಕಂಡೀಷನ್ಗಳನ್ನ ಫಾಲೋ ಮಾಡಬೇಕು. ದೇವರ ಕಂಡೀಷನ್ಗಳಿಗೆ ನಾವು ಒಬೆ ಆಗ್ಬೇಕು. ವಿಧೇಯತ್ವ ವಿಧೇಯತೆಯಿಂದ ದೇವರ ಮಾತನ್ನ ಕೇಳುವಾಗ ದೇವರು ಆತನು ಮಾಡಿದಂತ ವಾಗ್ದಾನಗಳನ್ನ ನಮ್ಮ ಜೀವನದಲ್ಲಿ ನೆರವೇರಿಸಲಿಕ್ಕೆ ಶಕ್ತನಾಗಿದ್ದಾನೆ. ನೋಡ್ರಿ ಪ್ರಿಯ ದೇವ ಜನರೇ, ಯಾರಿಗೂ ದೇವರ ಆಶೀರ್ವಾದ ಸುಮ್ಮನೆ ಕೊಡೋದಿಲ್ಲ. ಇವತ್ತು ಬೈಬಲಲ್ಲಿ, ಸತ್ಯವೇದದಲ್ಲಿ ಅನೇಕ ಜನರು ಆಶೀರ್ವಾದ ಹೊಂದಿದ್ದಾರೆ ಅಂದ್ರೆ ಅಬ್ರಹಾಮ ಆಗಿರ್ಬೋದು. ಅಬ್ರಹಾಮನನ್ನ ದೇವರು ಕರೆದಾಗ ಹೇಳ್ತಾನೆ, ಅಬ್ರಹಾಮನೇ, ನೀನು ನನ್ನ ವಿಷಯದಲ್ಲಿ ನಿರ್ದೋಷಿಯಾಗಿ ನಡೆದರೆ ನಾನು ನಿನ್ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡ್ತೀನಿ ಅಂದ. ಅಬ್ರಹಾಮ ದೇವರ ದೃಷ್ಟಿಯಲ್ಲಿ ನಿರ್ದೋಷಿಯಾಗಿ ನಡೆದ್ರಿಂದ, ದೇವರಿಗೆ ಬೇಕಾದವನಾಗಿ ನಡೆದ್ರಿಂದ ದೇವರು ಅವನನ್ನು ಆಶೀರ್ವಾದ ಮಾಡ್ದ. ನೋಹನು ಕೂಡ ನೀತಿವಂತನಾಗಿರೋದ್ರಿಂದ ದೇವರು ಆತನನ್ನು ಆಶೀರ್ವಾದ ಮಾಡ್ದ. ಬೈಬಲಲ್ಲಿ ಯಾವ ವ್ಯಕ್ತಿಗೂ ಫ್ರೀಯಾಗಿ ಆಶೀರ್ವಾದ ಬಂದಿಲ್ಲ, ನಮಗೂ ಕೂಡ ಬರೋದಿಲ್ಲ. ದೇವರ ಆಶೀರ್ವಾದ ನಮ್ಮ ಜೀವನದಲ್ಲಿ ಬರಬೇಕಾದ್ರೆ, ದೇವರ ಏಳಿಗೆ ನಮ್ಮ ಜೀವನದಲ್ಲಿ ಬರಬೇಕಾದ್ರೆ, ನಮಗೇನಾದ್ರೂ ಅಭಿವೃದ್ಧಿ, ಆಶೀರ್ವಾದ, ಏಳಿಗೆ, ಉದ್ಧಾರ ನಮ್ಮ ಜೀವನದಲ್ಲಿ ನಾವು ನೋಡ್ಬೇಕಾದ್ರೆ, ಸಕ್ಸಸ್ ನಮ್ಮ ಜೀವನದಲ್ಲಿ, ನಮ್ಮ ಸೇವೆ ಸಭೆಗಳಲ್ಲಿ ನಾವು ನೋಡ್ಬೇಕಾದ್ರೆ, ದೇವರ ಕಂಡೀಷನ್ಗಳನ್ನ, ದೇವರ ಕೆಲವೊಂದು ರೂಲ್ಸ್ಗಳನ್ನ ನಮ್ಮ ಜೀವನದಲ್ಲಿ ನಾವು ಫಾಲೋ ಮಾಡಿದಾಗ, ದೇವರ ವಾಕ್ಯದ ಪ್ರಕಾರವಾಗಿ ನಡೆದಾಗ ದೇವರು ಮಾಡಿದಂಥ ವಾಗ್ದಾನಗಳು ನಮ್ಮ ನಿಮ್ಮ ಜೀವನದಲ್ಲಿ ನೆರವೇರ್ತದೆ. ಪ್ರಿಯರೇ, ಯಾರಿಗೂ ಆಶೀರ್ವಾದ ಸುಮ್ಮನೆ ಬರೋದಿಲ್ಲ. ದೇವರು ಯಾರಿಗೂ ಆಶೀರ್ವಾದ ಸುಮ್ಮನೆ ಪುಕ್ಷಟೆಯಾಗಿ ಕೊಡೋದಿಲ್ಲ, ಫ್ರೀಯಾಗಿ ಕೊಡೋದಿಲ್ಲ. Blessings is not for free. ಅದು ಫ್ರೀಯಾಗಿ ನಮಗೆ ದೊರಕೋದಿಲ್ಲ, ಫ್ರೀಯಾಗಿ ಬರೋದಿಲ್ಲ. ಅದನ್ನ ಪಡೆದುಕೊಳ್ಬೇಕಾದ್ರೆ ನಾವೇನಾದ್ರೂ ದೇವರಿಗೋಸ್ಕರ ಮಾಡ್ಬೇಕು. ಇಲ್ಲಿ ಯೆಹೋಶುವನು ಧರ್ಮಶಾಸ್ತ್ರವನ್ನ ಕೈಗೊಂಡು ನಡೆದ, ಅದನ್ನ ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಅವನು ಹೋಗ್ಲಿಲ್ಲ. ದೇವರ ವಾಕ್ಯದ ಪ್ರಕಾರವಾಗಿ ನಡೆದ, ದೇವರು ಅವನನ್ನು ಅದ್ಭುತವಾಗಿ ನಡೆಸಿದ. ಯೆಹೋಶುವನಂದ್ರೆ ಬೈಬಲಲ್ಲಿ ಬಹಳ ಪ್ರಸಿದ್ಧವಾದ ವ್ಯಕ್ತಿ, ಯುದ್ಧ ಶೂರ ಎಂಬುದಾಗಿ ಹೆಸರುವಾಸಿಯಾದ ವ್ಯಕ್ತಿ. ಯಾಕೆ ಅವನಿಗೆ ಆ ರೀತಿಯಾಗಿ ಟೈಟಲ್ ಬಂತು ಅಂದ್ರೆ, ಅವನು ದೇವರ ವಾಕ್ಯದ ಪ್ರಕಾರವಾಗಿ ನಡೆದ, ದೇವರು ಮಾಡಿದಂತ ವಾಗ್ದಾನವನ್ನು ಹೊಂದ್ಕೊಂಡ. ಪ್ರಿಯ ದೇವ ಜನರೇ, ಇವತ್ತು ನಾವು ಕೂಡ ದೇವರು ಮಾಡಿರುವಂತ ಕಂಡೀಷನ್ಗಳಿಗೆ, ರೂಲ್ಸ್ಗಳಿಗೆ ದೇವರ ವಾಕ್ಯದ ಪ್ರಕಾರವಾಗಿ ನಾವು ನಡೆಯೋದಾದ್ರೆ ನಮ್ಮ ಜೀವನದಲ್ಲಿ ದೇವರು ಮಾಡಿದ ಪ್ರವಾದನೆಗಳು ನೆರವೇರ್ತದೆ. ಪ್ರಿಯ ದೇವ ಜನರೇ, ಇವತ್ತು ಒಂದನ್ನ ಅರ್ಥ ಮಾಡಿಕೊಳ್ಳ್ರಿ. ಇವತ್ತು ಯಾಕೆ ನಮ್ಮ ಜೀವನದಲ್ಲಿ ಬಂದಂತ ಪ್ರವಾದನೆಗಳು ನೆರವೇರ್ತಾ ಇಲ್ಲ? ದೇವರು ಅನೇಕ ಸಾರಿ ಅನೇಕ ಸೇವಕರ ಮುಖಾಂತರವಾಗಿ, ಪ್ರವಾದಿಗಳ ಮುಖಾಂತರವಾಗಿ ನಮಗೆ ಅನೇಕ ಪ್ರವಾದನೆಗಳನ್ನ ಕೊಟ್ಟಿದ್ದಾನೆ. ಬ್ರದರ್, ನಿಮ್ಮ ಸೇವೆ ಚೆನ್ನಾಗಾಗ್ತದೆ, ನಿಮ್ಮ ಮನೆ ಚೆನ್ನಾಗಾಗ್ತದೆ, ನೀವು ಅಭಿವೃದ್ಧಿ ಆಗ್ತೀರಾ, ನೀವು ನೋಡುವಂತ ಕಷ್ಟ ಅದು ಪರಿಹಾರ ಆಗ್ತದೆ, ನೀವು ಒಳ್ಳೆ ಲೆವೆಲ್ಗೆ ಹೋಗ್ತೀರಾ ಎಂಬುದಾಗಿ ಅನೇಕ ಪ್ರವಾದನೆ ಪ್ರಕಟಣೆಗಳು ಇವತ್ತು ದೇವರು ನಮ್ಮ ಬಾಳಲ್ಲಿ ಅನೇಕ ಸಾರಿ ಮಾಡಿರ್ಬೋದು. ಯಾಕೆ ಅದೆಲ್ಲ ನೆರವೇರ್ತಾ ಇಲ್ಲ ಅಂದ್ರೆ, ದೇವರು ಮಾಡಿರುವಂತ ರೂಲ್ಸ್ ಗಳನ್ನ, ಕಂಡೀಷನ್ಗಳಿಗೆ ನಾವು ಒಬೆ ಆಗ್ತಾ ಇಲ್ಲ. ಬರೀ ಪ್ರವಾದನೆಗಳನ್ನ ನೆನೆಸ್ಕೊಂಡು ಕನಸು ಕಾಣ್ತಾ ಇದ್ದೀವಿ ಬಿಟ್ರೆ, ಆ ಕನಸನ್ನ ನನಸು ಮಾಡಿಕೊಳ್ಳುವುದಕ್ಕೆ, ಆ ಪ್ರವಾದನೆಗಳನ್ನ ನಿಜವಾಗಿ ನಮ್ಮ ಜೀವನದಲ್ಲಿ ಅನುಭವಿಸಲಿಕ್ಕೆ ದೇವರ ಕಂಡೀಷನ್ಗಳನ್ನ, ರೂಲ್ಸ್ ಗಳನ್ನ ನಾವು ಫಾಲೋ ಮಾಡ್ತಾ ಇಲ್ಲ. ಅದಕ್ಕಾಗಿ ಆ ವಾಗ್ದಾನಗಳು ನಮ್ಮ ಜೀವನದಲ್ಲಿ ನೆರವೇರ್ತಾ ಇಲ್ಲ. ಪ್ರಿಯ ದೇವ ಜನರೇ, ಆ ವಾಗ್ದಾನಗಳು, ಪ್ರವಾದನೆಗಳು, ಇವತ್ತು ನಮಗೆ ಬಂದಂತ ವಾಗ್ದಾನಗಳು, ಪ್ರವಾದನೆಗಳು, ಪ್ರಕಟಣೆಗಳು, ಪ್ರಾಮಿಸ್ಗಳು ಇವತ್ತು ನಮ್ಮ ಜೀವನದಲ್ಲಿ ಅದು ನೆರವೇರಬೇಕಾದ್ರೆ ಕೆಲವೊಂದು ದೇವರ ಕಂಡೀಷನ್ಗಳಿಗೆ ನಾವು ಒಳಗಾಗ್ಬೇಕು. ಒಳಗಾದ್ರೆ, ಅದನ್ನ ಫಾಲೋ ಮಾಡಿದ್ರೆ ನಮ್ಮೆಲ್ಲರ ಜೀವಿತದಲ್ಲಿ ಒಂದು ದೊಡ್ಡ ಸಕ್ಸಸ್ಗಳನ್ನ, ಆಶೀರ್ವಾದಗಳನ್ನ, ಏಳಿಗೆಗಳನ್ನ, ಉದ್ಧಾರಗಳನ್ನ ನಮ್ಮ ಜೀವನದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವೆಲ್ಲರೂ ದೇವರ ವಾಗ್ದಾನವನ್ನು ನೆನೆಸಿ ಪ್ರಾರ್ಥಿಸೋಣ, ಅದಕ್ಕಾಗಿ ತವಕ ಪಡೋಣ, ಅದಕ್ಕಾಗಿ ನಾವು ದೇವರ ಕಂಡೀಷನ್ಗಳನ್ನ ಫಾಲೋ ಮಾಡೋಣ, ದೇವರ ಆಶೀರ್ವಾದವನ್ನ ಹೊಂದಿಕೊಳ್ಳೋಣ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.